ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ವೈಟ್ ಪಲಾವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಹಾಕ್ತಾಯಿದ್ದೀನಿ, ಜಾಸ್ತಿ ತರಕಾರಿ ಹಾಕ್ತಾಯಿಲ್ಲ. ಪಕ್ಕ ಮದುವೆ ಮನೆ ಸ್ಟೈಲಲ್ಲಿ ಯಾವ ರೀತಿ ನಮಗೆ ಊಟ ಬಡಿಸ್ತಾರೋ ಅದೇ ರೀತಿ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು, ಸೂಪರಾಗಿತ್ತು. ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನೋಡಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು, ಯಾಕಂದರೆ ಕ್ವಾಂಟಿಟಿ ಅಕ್ಕಿ ಜಾಸ್ತಿ ಹಾಕಿರೋದ್ರಿಂದ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬೇಕು ಅಂದರೆ ಕಮ್ಮಿ ಹಾಕ್ಕೋಬೋದು. ಇದಕ್ಕೆ ನಾನು 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಇವಾಗ ಬೇಕಾದ್ರೂ ಹಾಕೋಬೋದು, ಲಾಸ್ಟಲ್ಲಿ ಅನ್ನ ಆಗುತ್ತಲ್ಲ ಫೈನಲಾಗಿ, ಆ ಟೈಮಲ್ಲಿ ಕೂಡ ತುಪ್ಪ ಹಾಕೋಬೋದು. ತುಪ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗ್ತಿದ್ದಂಗೆ ಇಡೀ ಗರಂ ಮಸಾಲ, ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸ್ ಹೂವು, ಜಾಕಾಯಿ, ನೋಡಿ ದೊಡ್ಡ ದಪ್ಪದು ಏಲಕ್ಕಿ ಬರುತ್ತಲ್ಲ ಅದನ್ನು ಒಂದು ಹಾಕಿದ್ದೀನಿ, 2 ಚಿಕ್ಕ ಚಿಕ್ಕದು ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಅಂದರೆ ಎಲ್ಲ ಗರಂ ಮಸಾಲ ಹಾಕಬೇಕು ನಮಗೆ. ಬೇರೆ ಪುಡಿ ನಾನೇನೂ ಹಾಕ್ತಾಯಿಲ್ಲ, ಇಷ್ಟೇ ಗರಂ ಮಸಾಲ ಆ ವೈಟ್ ಪಲಾವ್ಗೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಇದೆಲ್ಲ ಎಣ್ಣೆ ಕಾಯ್ತಾ ಇತ್ತಲ್ಲ ಅದಕ್ಕೆ ಹಾಕಿದ್ದೀನಿ. ಅದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು. ಇದಕ್ಕೆ ಶಾಯಿ ಜೀರಾ ಹಾಕ್ತಾಯಿದ್ದೀನಿ. ಶಾಯಿ ಜೀರಾ ಹಾಕಿ ಒಂದು 6ರಿಂದ 7 ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಎಲ್ಲ ಸ್ವಲ್ಪ ಕೆಂಪಗಾಗಬೇಕು. ಇದಕ್ಕೆ 2 ಪಲಾವ್ ಎಲೆ, ಹಸಿ ಇದ್ದರೆ ಹಸಿದು ಎಲೆ ಹಾಕ್ಬೋದು, ಒಣಗಿರೋದಿದ್ದರೆ ಡ್ರೈ ಕೂಡ ಹಾಕ್ಬೋದು. ಯಾವ್ದು ಹಾಕಿದ್ರು ಚೆನ್ನಾಗಿರುತ್ತೆ. ಈ ಎಲೆ ಹಾಕಿದ್ರು ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಒಂದು 5ರಿಂದ 6 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನ ಇದಕ್ಕೆ ಚೆನ್ನಾಗಿ ಹಾಕ್ಬಿಟ್ಟು ರೋಸ್ಟ್ ಮಾಡಬೇಕಾಗುತ್ತೆ. ಎಣ್ಣೆಲಿ ಕೆಂಪಾಗಂಗೆ ಈರುಳ್ಳಿ ಫ್ರೈ ಆಗಬೇಕು. ಇದಕ್ಕೆ ಖಾರಕ್ಕೆ ಬಂದು ಹಸಿಮೆಣ್ಸಿನ್ಕಾಯಿ ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಯಾಕಂದರೆ ನಾನು ಪ್ಲೈನ್ ಕುರ್ಮಾ ಮಾಡಿದ್ದೆ ಇದ್ರ ಜೊತೆಗೆ. ಇದ್ರ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಪ್ಲೀಸ್ ನೋಡಿಲ್ಲ ಅಂದರೆ ಒಂದು ಸಲ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಎರಡು ಕಾಂಬಿನೇಷನು ತುಂಬ ಚೆನ್ನಾಗಾಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಯಾವುದೇ ರೀತಿ ಗರಂ ಮಸಾಲೆ ಏನೂ ಹಾಕಿಲ್ಲ. ಇದಕ್ಕೆ ನಾನು ಒಂದು ಹಿಡಿಯಷ್ಟು ಬಟಾಣಿನ ನಾನು ಇಡೀ ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಒಂದು ಹಿಡಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಹಾಕ್ತಾಯಿದ್ದೀನಿ. ರೌಂಡ್ ರೌಂಡಾಗಿ ಮದುವೆ ಮನೆಯಲ್ಲೆಲ್ಲ ಅನ್ನ ತಿನ್ಬೇಕಾದ್ರೆ ರೌಂಡ್ ರೌಂಡಾಗಿ ಹಾಕಿರ್ತಾರಲ್ಲ, ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಅದೇ ರೀತಿಯೇ ಟೇಸ್ಟ್ ಕೂಡ ಇತ್ತು. ಬೀನ್ಸು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕೋದು ಬೇಡ. ನೋಡಿ ಒಂದು ಆಲೂಗಡ್ಡೆ ಹಾಕಿದ್ದೀನಿ, ಸ್ವಲ್ಪ ಬೀನ್ಸು, ಒಂದೆರಡು ಕ್ಯಾರೆಟ್ನ ರೌಂಡ್ ರೌಂಡಾಗಿ ಕಟ್ ಮಾಡಿ. ಇಷ್ಟೇ ತರಕಾರಿ, ಇನ್ನೇನು ಹಾಕೋದು ಬೇಡ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು. ಮೇನ್ ಇದಕ್ಕೆ ನಾನು ಟೊಮೊಟೊ ಯೂಸ್ ಮಾಡಿಲ್ಲ, ಯಾಕಂದರೆ ಕಲರ್ ಚೇಂಜ್ ಆಗುತ್ತೆ ಅಂತೇಳಿ ವೈಟ್ ಪಲಾವ್ ಮಾಡ್ತಾ ಇರೋದ್ರಿಂದ ಟೊಮೊಟೊನ ಸ್ಕಿಪ್ ಮಾಡಿದ್ದೀನಿ. ಅದೇ ಟೊಮೊಟೊನ ಕುರುಮಕ್ಕೆ ಹಾಕಿದ್ದೆ, ಅದು ಹುಳುಳಿಯಾಗಿ ಚೆನ್ನಾಗಿ ಟೇಸ್ಟ್ ಕೊಡ್ತಿತ್ತು ಈ ರೈಸ್ಗೆ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ಬೇಯಲಿ ಅಂತ ಚೆನ್ನಾಗಿ ಉಪ್ಪು ಹಾಕಿ ರೋಸ್ಟ್ ಮಾಡಿ ಪುದೀನ ಸೊಪ್ಪು ಹಾಕಿದ್ದೀನಿ. ಪುದೀನ ಸೊಪ್ಪು ಒಂದಿಡಿ ಕಟ್ ಮಾಡಿ ಕೂಡ ಹಾಕ್ಬೋದು, ಇಲ್ಲ ಬರೀ ಎಲೆ ಕೂಡ ಹಾಕ್ಬೋದು. ಇದಕ್ಕೆ ಮೇಯ್ನ್ ವೈಟ್ ಪಲಾವು ಅಂತಂದರೆ ಹಸುವಿನ ಹಾಲು, ಡೈರಿ ಹಾಲಾದರೂ ನಡೆಯುತ್ತೆ, ಇಲ್ಲ ಪ್ಯಾಕೆಟ್ ಹಾಲಾದರೂ ನಡೆಯುತ್ತೆ. ಕಾಯಿ ಸಾರಿಸಿರೋ ಅಂಥ ಹಾಲು, ತೆಂಗಿನಕಾಯಿ ಹಾಲಲ್ಲ ಇದು, ಹಸುವಿನ ಹಾಲು 1 ಗ್ಲಾಸ್ ಹಾಕಿದ್ದೀನಿ. ವೈಟ್ ಪಲಾವ್ಗೆ ಅಕ್ಕಿ ಬೇಯ್ತಾಯಿದ್ರೆ ಆ ಹಾಲಿಂದು ಘಮ ಘಮ ಫ್ಲೇವರ್ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟೇ ಚೆನ್ನಾಗಾಗಿತ್ತು. ನಾನಿಲ್ಲಿ 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ. 3 ಗ್ಲಾಸಿಗೆ 6 ಗ್ಲಾಸು ನೀರು ಹಾಕೋಬೇಕಾಗುತ್ತೆ. ಯಾಕಂದರೆ ನಾನು ಸ್ವಲ್ಪ ಒಂದು ಗ್ಲಾಸ್ ಹಾಲನ್ನ ಎಕ್ಸ್ಟ್ರಾ ಹಾಕಿರೋದ್ರಿಂದ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರನ್ನ ಕಮ್ಮಿ ಮಾಡಿದ್ದೀನಿ. ಯಾಕಂದರೆ ಹಾಲು ಹಾಕಿರೋದ್ರಿಂದ, ಇಲ್ಲಾಂದರೆ ಅನ್ನ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಹಾಲು ಹಾಕಿರೋದ್ರಿಂದ ಆ ಹಾಲು ಹಾಕಿರೋದನ್ನ ನೀರನ್ನ ಮೈನಸ್ ಮಾಡಬೇಕಾಗುತ್ತೆ, ಕಮ್ಮಿ ಹಾಕಬೇಕಾಗುತ್ತೆ.
ಇದಕ್ಕೆ ನಾನು ಒಂದು ಮ್ಯಾಜಿಕಲ್ ಮಸಾಲ ಹಾಕ್ತಾಯಿದ್ದೀನಿ. ಮ್ಯಾಜಿಕಲ್ ಒಂದು 5 ರೂಪಾಯಿ ಪೌಚ್ ಬರುತ್ತಲ್ಲ, ಅದೊಂದು ಹಾಕಿ ಈ ಥರ ಮಾಡಿ ನೋಡಿ, ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವ್ರಿಗಂತೂ ಫೇವ್ರೇಟ್ ಆಗುತ್ತೆ. ಪಕ್ಕ ಮದುವೆ ಮನೆ ಸ್ಟೈಲಲ್ಲೇ ರುಚಿ, ಟೇಸ್ಟು, ಘಮ ಘಮ ಆ ಪರಿಮಳ ಬರ್ತಾಯಿತ್ತು ಅಂದರೆ ಮನೇಲಿ ಅಷ್ಟೇ ಚೆನ್ನಾಗಾಗಿತ್ತು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಉಪ್ಪು ನೋಡಿ ಹಾಕೋಬೇಕಾಗುತ್ತೆ, ಖಾರ ಕಮ್ಮಿ ಇದ್ರೂ ನಡೆಯುತ್ತೆ. ಅಕ್ಕಿ ಹಾಕ್ಬಿಟ್ಟು ಜಾಸ್ತಿ ಬೇಯ್ಸೋಕೆ ಕೈ ಆಡೋಕ್ಕೆ ಹೋಗ್ಬಾರ್ದು, ಇಲ್ಲಾಂದರೆ ಅಕ್ಕಿ ಎಲ್ಲ ಒಡೆದೋಗುತ್ತೆ. ಹಾಗಾಗಿ ಲೈಟಾಗಿ ಕೈ ತಿರುಗಿಸ್ಬಿಟ್ಟು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂತ ಅಂದಾಗ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸಿದ್ರೆ ಸಾಕು. ತುಂಬ ಚೆನ್ನಾಗಿ ವೈಟ್ ಪಲಾವ್ ರೆಡಿ ಆಗುತ್ತೆ. ಸ್ಪೈಸಿಯಾಗಿರೋದಿಲ್ಲ, ಲೈಟಾಗಿರುತ್ತೆ. ಯಾಕಂದರೆ ಸೈಡ್ ಡಿಶ್ ಆಗಿ ಕುರ್ಮ ಮಾಡಿರೋದ್ರಿಂದ ಇದು ಲೈಟಾಗಿರಬೇಕು, ಅದು ಸ್ವಲ್ಪ ಖಾರ ಖಾರವಾಗಿರಬೇಕು. ಒಳ್ಳೆ ಮಜಾ ಕೊಡುತ್ತೆ ಇವೆರಡು ಕಾಂಬಿನೇಷನು, ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ನಾನು ಹೇಗೆ ಮಾಡಿದೆ ಅಂತ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಲ್ಲ, ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆಲ್ಲ ಅಡುಗೆ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕಿಂಗ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಸ್ವಲ್ಪ ನೀರು ಕಮ್ಮಿ ಬೇಕು ಅಂತಾರೆ ಕಮ್ಮಿ ಹಾಕ್ಕೊಂಡ್ರೆ ಅನ್ನ ಉದುದ್ರಾಗಿ ಚೆನ್ನಾಗಾಗುತ್ತೆ, ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಪರಿಮಳ ಕೂಡ ಬರ್ತಾಯಿತ್ತು. ಇದ್ರ ಜೊತೆಗೆ ನಾನು ಕುರ್ಮ ಮಾಡಿದೆ ಅನ್ನಲ್ಲ, ಒಳ್ಳೆ ಎರಡೂ ಒಳ್ಳೆ ಕಾಂಬಿನೇಷನ್ನು, ಪಕ್ಕಾ ಮದುವೆ ಮನೆ ಸ್ಟೈಲಲ್ಲೇ ಇವತ್ತು ಮಾಡಿರೋಂಥ ರೆಸಿಪಿ ವೈಟ್ ಪಲಾವ್ ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಹಾಕೋದನ್ನ ಮರಿಬೇಡಿ. ಓದೋದಕ್ಕೆ ನಾನು ಕಾಯ್ತಾ ಇರ್ತೀನಿ. ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸ್ಗಳು ನಮಗೆ ಖುಷಿ ಕೊಡುತ್ತೆ. ಸಿಂಪಲ್ ಮನೇಲೇ ಇರೋ ಅಂಥ ಐಟಮ್ನ ಹೇಗೆ ಮಾಡೋದು ಅಂತ ವಿಡಿಯೋ ಶೇರ್ ಮಾಡ್ತೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.